ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ನಾವಿರೋದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಣ್ರಿ. ಏನಂದ್ರೆ ಇಲ್ಲಿಯ ಒಂದು ರಮಣೀಯವಾದ ಸಮುದ್ರದ ಅಲೆಗಳು, ಕಡಲ ತೀರಗಳನ್ನ ನೋಡೋಣ ಬನ್ನಿ. ನಾವು ಹೊನ್ನಾವರನ ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ಇದು ಅಪ್ಸರಕೊಂಡ ವಾಟರ್ ಫಾಲ್ಸ್ಗೆ. ಇದು ಅರ್ಲಿ ಮಾರ್ನಿಂಗ್ ಹೋಗ್ಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ನಾವು ಫಸ್ಟ್ ಇಲ್ಲೇ ಬಂದಿದ್ದು. ಈ ಹೇಗಿದೆ ಅಪ್ಸರಕೊಂಡ ವಾಟರ್ ಫಾಲ್ಸ್ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಅಪ್ಸರಕೊಂಡ ವಾಟರ್ ಫಾಲ್ಸು ಹೈವೇಯಿಂದ ಒಂದು ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ನಾವು ರೀಚ್ ಆಗೋಷ್ಟೊತ್ತಿಗೆ ಅಲ್ಲಿ ಜಿನಿ ಜಿನಿಯಾಗಿ ಮಳೆ ಬರ್ತಾ ಇತ್ತು. ನಾವೆಲ್ಲ ಈ ಥರ ಫಾಲ್ಸ್ನೆಲ್ಲ ಹುಡ್ಕೊಂಡು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತೀವಿ. ಆದರೆ ನಮ್ಮ ಒಂದು ಕರ್ನಾಟಕದ ಹೊನ್ನಾವರದಲ್ಲಿ ಅತಿ ಸುಂದರವಾದಂತಹ ಫಾಲ್ಸ್ಗಳಾಗಿರ್ಬೋದು, ಬೀಚು ತುಂಬಾ ಚೆನ್ನಾಗಿದೆ. ಫಸ್ಟ್ ನಮ್ಮ ಕರ್ನಾಟಕದಲ್ಲಿರುವಂತಹ ಪ್ಲೇಸ್ಗಳನ್ನೆಲ್ಲ, ಅದರಲ್ಲಿ ಹೊನ್ನಾವರನ ವಿಸಿಟ್ ಮಾಡಿ ಎಲ್ಲರೂ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಒಂದು ಅಪ್ಸರಕೊಂಡ ವಾಟರ್ ಫಾಲ್ಸಿಗೆ ಹೋಗೋಕ್ಕೆ ಎರಡು ರೂಟ್ ಇದೆ. ಆಗಲೇ ಹೇಳಿದ್ನಲ್ಲ, ನಾವು ಹೋಗ್ತಾ ಇರೋದು ಹೈವೇಯಿಂದ ಹೋಗ್ತಾ ಇರೋದು ಒಂದು ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಅಲ್ಲಿಂದ. ನಾವು ಆ ರೂಟಲ್ಲಿ ಹೋದ್ವಿ. ಇನ್ನೊಂದು ರೂಟ್ ಏನಂದರೆ eco beach ಅಂತ ಬರುತ್ತೆ. ಎಕೋ ಬೀಚಿಂದ ನಾವು ಸ್ಟೆಪ್ಸ್ ಆದರೂ ಹತ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ವೆಹಿಕಲ್ ಡೈರೆಕ್ಟಾಗಿ ಅಲ್ಲೇ ಹೋಗುತ್ತೆ. ಎರಡು ರೀತಿಯಾದಂತಹ ರೂಟ್ ಇದೆ. ಈ ನಿಮ್ಗನ್ಸ್ಬೋದು ನೀರೆಲ್ಲ ಹೇಗೆ ಬರುತ್ತೆ, ಎಲ್ಲಿಂದ ಬರುತ್ತೆ ಅನ್ಸ್ಬೋದು. ಈ ಗುಡ್ಡಗಾಡುಗಳ ಮಳೆಯ ನೀರು ಹರಿದು ಹರಿದು ಈ ರೀತಿ ಫಾಲ್ಸು ಸೃಷ್ಟಿಯಾಗಿದೆ. ನೋಡಿ, ಹೋಗುವಾಗ ಒಂದು ಮಠ ಬರುತ್ತೆ. ಆ ಮಠದ ಹಿಂಭಾಗದಿಂದ ಕಾಲ್ನಡಿಗೆಯಲ್ಲಿ ಹೋದರೆ ಫಾಲ್ಸ್ ಸಿಗುತ್ತೆ. ಅಲ್ಲಂತೂ ಹೋಗುವಾಗ ಕಾಲ್ನಡಿಗೆಯಲ್ಲಿ ಹೋಗುವಾಗ ನೀರು ಹರಿಯುವಂತಹ ಸದ್ದು ಸಹ ಕೇಳುತ್ತೆ. ಸ್ವಲ್ಪ ನಡೆದ್ಮೇಲೆ ಈ ರೀತಿಯಾದಂಥ ಎಂಟ್ರೆನ್ಸ್ ಸಿಗುತ್ತೆ. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಈ ಫಾಲ್ಸಿಗೆ ಹೋಗೋಕ್ಕೆ ಎಂಟ್ರೆನ್ಸ್ ಫೀಸ್ ಟೆನ್ ರುಪೀಸ್ ಇದೆ. ನಾವು ಹೋದಾಗೆ ಆ ಒಂದು ಅಮೌಂಟ್ ಏನು ತೊಗೊಂಡಿಲ್ಲ.
ನಾನಂತೂ ತುಂಬಾ ಲಕ್ಕಿ, ಯಾಕೆಂದರೆ ನಾವು ಹೋದಾಗೆ ತುಂಬ ಜನ ಇರಲಿಲ್ಲ, ಕಡಿಮೆ ಜನ ಇದ್ದರು. ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಚೆನ್ನಾಗಾಯಿತು. ಹಾಗೆ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ.
ಅಲ್ಲಿ ನೀರ್ ಹತ್ರ ಹೋಗ್, ಫಾಲ್ಸ್ ಹತ್ರ
ಮಕ್ಕಳಂತೂ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿದರು. ಆ ಫಾಲ್ಸಲ್ಲಿ ಸ್ವಿಮ್ಮಿಂಗ್ ಮಾಡಿಬಿಟ್ಟು ನೀರಲ್ಲಿ ಆಟ ಆಡೋದಂತೂ ತುಂಬಾ ಚೆನ್ನಾಗಿತ್ತು.
ಹೋಗ್, ಹೋಗಮ್ಮ, ಏನಾಗಲ್ಲ, ಸ್ಲಿಪ್ ಆಗಲ್ಲ, ಹೋಗಲ್ಲ. ಕಲ್ಲು ಹಿಡ್ಕೋಬೇಕು, ಕೈ ಹಿಡ್ಕೋ, ಹೋಗಮ್ಮ, ಹೋಗ್ಸಮ್ಮು, ಹೋಗ್ ಸುಖಿತ ಹತ್ರ ಹೋಗು. ಅಲ್ಲಿ ನಿಂತ್ಕೋಬೇಕು, ಅದೇ ಫಾಲ್ಸ್ ಅಂದ್ರೆ ಮತ್ತೆ ಅಲ್ಲಿ ಹೋಗಿ ನಿಂತ್ಕೋಬೇಕು. ಹೋಗಮ್ಮ, ಇನ್ನು ಮೇಲತ್ತು, ಏನು ಬಂದಾಗಲ್ಲ, ಹೋಗ್ ಹೋಗ್ಸಮ್ಮು ಅಲ್ಲಿ ಹೋಗಪ್ಪಿ ಅಲ್ಲಿ. ಏ ಹೋಗೋಣ ಬಾ, ಟೈಮ್ ಆಗ.
ಬನ್ನಿ, ಡ್ರೆಸ್ ಚೇಂಜ್ ಮಾಡಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಗದ ಗದ ನಡಗೀತ್ ಫ್ರೆಂಡ್ಸ್. ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಸಮು ಈ ಕಡೆ ನೋಡು, ಸಮು ಈ ಕಡೆ ನೋಡು.
ಬಾ ಸಮ್ ಸುಖಿತ, ಇತ್ತ ಬಾ, ಈ ಕಡೆ ಬಾ ಸುಖಿತ ನೀನು.
ನೋಡೋಕೆ ಈ ಜಾಗದಲ್ಲಿ ಸ್ವಿಮ್ಮಿಂಗ್ ಮಾಡಕ್ಕೂ ಬಹಳ ಡಿಫ್ರೆನ್ಸ್.
ಫ್ರೆಂಡ್ಸ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನೂ ನೀರು ತುಂಬಾ ಕಡಿಮೆ ಆಗಿತ್ತು. ಏಕೆಂದರೆ ಈಗಿನ ಮುಂಗಾರು ಶುರುವಾಗಿದೆ ಅಲ್ವಾ, ಇನ್ನೂ ಮಳೆಗಾಲದಲ್ಲಿ ಹೋಗ್ಬಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಪರವಾಗಿಲ್ಲ, ನಾವು ಹೋದಾಗೆ ಎಂಜಾಯ್ ಮಾಡೋಕ್ಕಂತೂ ನೀರು ಚೆನ್ನಾಗಿತ್ತು. ಬಟ್ ಆದ್ರೂ ಕಡಿಮೆ ನೀರು ಅನ್ನಿಸ್ತು. ಓಕೆ ಫ್ರೆಂಡ್ಸ್, ನೋಡಿ ಇದೊಂದು ವ್ಯೂ ಪಾಯಿಂಟ್ ಅಂತೂ ಸೂಪರ್ ಆಗಿದೆ. ಹಾಗೆ ತಾನೇ ಮಳೆ ಆಗಿರೋದ್ರಿಂದ ತುಂಬ ಹಚ್ಚ ಹಸಿರಾಗಿದೆ. ಹಾಗೆ ಸ್ವಲ್ಪ ಸೈಡಲ್ಲಿ ನೋಡಿಬಿಟ್ರೆ ಸಮುದ್ರ eco beach ಕಾಣುತ್ತೆ. ಅದಂತೂ ನೋಡಲಿಕ್ಕೆ ಆಕಾಶನೇ ಅಂತ ಅನಿಸುತ್ತೆ, ಬಟ್ ಅದು ಆಕಾಶ ಅಲ್ಲ, ಸಮುದ್ರ ಅದು. ಈ ವ್ಯೂ ಪಾಯಿಂಟ್ ಅಂತೂ ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ನಾವು ಇವಾಗ ವ್ಯೂ ಪಾಯಿಂಟ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಎಕೋ ಬೀಚ್ಗೆ ಹೋಗ್ತಾ ಇದ್ದೀವಿ. ಎಕೋ ಬೀಚ್ಗೆ ಹೋಗುವಾಗ ಹೋಗುವಾಗ ಅಲ್ಲೊಂದು ಪಾರ್ಕ್ ಬರುತ್ತೆ, ಫ್ಯಾಂಟಸಿ ಪಾರ್ಕ್ ಅಂತ. ಅದನ್ನು ನಾವು ಸ್ಕಿಪ್ ಮಾಡಿಬಿಟ್ಟು ಬೀಚ್ಗೆ ಹೋದ್ವಿ. ಬೀಚಲ್ಲೆಲ್ಲ ನನಗೆ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಯಾಕೆಂದರೆ ನಾನು ನೆಕ್ಸ್ಟು ಮಲ್ಪೆ ಹಾಗೂ ಸ್ಯಾಂಟ್ ಮೇರಿ ಬೀಚ್ನ ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಇಲ್ಲಿ ಜಾಸ್ತಿ ವೀಡಿಯೋನ ಮಾಡಲಿಲ್ಲ ನಾನು. ಫ್ರೆಂಡ್ಸ್, ಈ ಬೀಚೆಲ್ಲ ಮುಗಿದ್ಮೇಲೆ ನಾವು ಬ್ರೇಕ್ಫಾಸ್ಟ್ಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋದ್ವಿ. ಅದಾದ ನಂತರ ನಾವು ಹ್ಯಾಂಗಿಂಗ್ ಬ್ರಿಡ್ಜ್ಗೆ ಹೋದ್ವಿ. ಬನ್ನಿ, ಅದನ್ನು ಹೇಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇದಂತೂ ನಾನು ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಈ ವಿಡಿಯೋ ಮಾಡಿದೆ. ಬಟ್ ಮನೆಗೆ ಬಂದಮೇಲೆ ಈ ವಿಡಿಯೋನ ನಾನೇ ನೋಡಿದಾಗೆ ಇಲ್ಲಂತೂ ತುಂಬ ರೀಸೆಂಟಾಗಿ ಫಿಲಮ್ಸ್ನೆಲ್ಲ ಶೂಟ್ ಮಾಡಿದ್ದಾರೆ. ಈ ಒಂದು ಪ್ಲೇಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಫ್ರೆಂಡ್ಸ್, ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಹ್ಯಾಂಗಿಂಗ್ ಬ್ರಿಡ್ಜು. ಇದಿರೋದು honnavaರದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲೇ ಇದೆ. ಇದು ನದಿಯ ನದಿನ ಸಮುದ್ರನದ ನದಿಯ ಒಂದು ಮೇಲೆ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ನನಗೆ ನಿಮ್ಗೆ ಹೇಳೋಷ್ಟು ಇದ್ರ ಬಗ್ಗೆ ಮಾಹಿತಿ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಅಲ್ಲೊಂದು ಸ್ವಲ್ಪ ಜನರಿಗೆ ನಾನು ಕೇಳಿದೆ, ಈ ಒಂದು ಬ್ರಿಡ್ಜು ಏನಕ್ಕೆ ಮಾಡಿದ್ದಾರೆ ಅಂದರೆ ಆ ಕಡೆ ಒಂದು ಊರಿದೆ, ಅಲ್ಲಿಗೆ ಹೋಗ್ಲಿಕ್ಕೆ ಶಾರ್ಟ್ಕಟ್ ರೂಟಾಗಿ ಈ ಒಂದು ಬ್ರ ತೂಗು ಸೇತುವೆನ ಮಾಡಿದ್ದಾರೆ. ಆದರೆ ಇಲ್ಲಿ ವಿಸಿಟರ್ಸ್ ಏನಂದರೆ ಹೋಗುವ ಹೈವೇಲೇ ಇರೋದ್ರಿಂದ ಎಲ್ಲರೂ ಬಂದು ಇಲ್ಲಿ ವಿಸಿಟ್ ಮಾಡ್ತಾರೆ. ಹಾಗೆ ಕೆಳಗಡೆ ಬೋಟಿಂಗ್ ಸಹ ಇದೆ. ಹಾಗೆ ಫೋಟೋ ಶೂಟ್ ಅಂತೂ ಸಖತ್ತಾಗಿ ಬರುತ್ತೆ. ಹಾಗಾಗಿ ತುಂಬ ಜನ ಇಲ್ಲಿ ಫೋಟೋ ಶೂಟ್ ಸಹ ಮಾಡ್ಕೊತಾರೆ. ಇಷ್ಟ ಆಗಿತ್ತು ನಮ್ಮ honnavara trip one ಡೇದು. ನೆಕ್ಸ್ಟ್ ನಾನು ಬರುವಂತಹ ವಿಡಿಯೋದಲ್ಲಿ ಇನ್ನೂ ಪ್ಲೇಸ್ನ ಯಾವ್ದ್ಯಾವ್ದು ನೋಡಿದ್ವಿ ಅಂತ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ. Okay, take care, bye bye.